ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಇದು ಬೂದಾಳು ನೋಡಿ. ನಾನು ಆಟೋದಲ್ಲಿ ಹೋಗ್ತಾ ಇದ್ದೆ, ನನ್ನ ಮಗನ ಕರ್ಕೊಂಡು ಆಟೋದಲ್ಲಿ ಹೋಗ್ತಾ ಇದ್ದೆ ಹಾಗೆ ನೆಲಮಂಗಲ ಕಡೆ. ಇಲ್ಲೊಬ್ಬ ವ್ಯಕ್ತಿ ರೋಡಲ್ಲಿ ಅವಾಗವಾಗ ಕಾಣ್ತಾ ಇದ್ದ ಪಾಪ. ಯಾಕೆ ಏನು ಆಯ್ತು ಅಂತ ನೋಡೋಣ ಅಂದ್ರೆ ಇವತ್ತು ಇಲ್ಲಿ ಕಾಣ್ತಿದ್ದಾರೆ, ಮಾತಾಡ್ಸೋಣ ಬನ್ನಿ. ಪಾಪ ಯಾರು ಏನಾಗಿದ್ದಾರೆ ಏನು ಅಂತ. ಅಕ್ಕ ನಿಮ್ಗೇನಾದ್ರೂ ಗೊತ್ತಾ?
ನಮಗೆ ಗೊತ್ತಿಲ್ಲಪ್ಪ ನಾವು ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಅಣ್ಣ ಏನ್ ಹೆಸರು
ನಾವು ಯಾವ್ದೋ ಸಾವಿಗೆ ಹೋಗಿದ್ದೆ ಇವಾಗ ಬಂದ ನಾವು
ಚಂದ್ರಶೇಖರ್
ಹೌದಾ ಆ?
ಹ್ಮ್
ಚಂದ್ರಶೇಖರ್
ಚಂದ್ರಶೇಖರ್, ಯಾವ ಊರು?
ಚಿಕ್ಕನಾಯಕನಹಳ್ಳಿ
ಚಿಕ್ಕನಾಯಕನಹಳ್ಳಿ, ನಮ್ಮ ನಿಟ್ಟೂರ್ ಹತ್ರ.
ಹಾಂ
ಹಾ
ನಮ್ಮ Nittur K B cross Chiknayakanahalli Chiknayakanahalli ಹತ್ರ ಯಾವ ಊರು?
ಅದೇ ಚಿಕ್ಕನಾಯಕನಹಳ್ಳಿನೇ.
ಅಲ್ಲ, ಅಕ್ಕಪಕ್ಕ ಟೌನಾ?
ಟೌನೇ, ಚಿಕ್ಕನಾಯಕನಹಳ್ಳಿ ಟೌನೇ.
ಟೌನ್ ಹತ್ರ ಯಾವ ಊರು? ಗಲ್ಲಿ ಗಲ್ಲಿ ಹೆಸರು ಏನಾದ್ರು ಗೊತ್ತಾ?
ಕರ್ದೇವ ಮಠ.
ಆ?
ಕರ್ದೇವ ಮಠ.
ಕರ್ದೇವ ಮಠ. ಅಲ್ಲಿ ಸ್ವಂತ ಮನೆ ಏನಾದ್ರು ಆಯ್ತಾ?
ಮನೆ ಇಲ್ಲ ಅಣ್ಣ. ನಾ ಅಲ್ಲೇ ಕೂಲಿ ಮಾಡ್ಕೊಂಡೇ ಇರೋದು.
ಸ್ವಂತ ಊರ ಸ್ವಂತ ಊರು ಯಾವ್ದು?
ಸ್ವಂತ ಊರು ಅದೇನೆ.
ಸ್ವಂತ ಊರು ಅದನ್ನೇ. ನಿಮ್ ಮದ್ವೆ ಆಗಿದ್ಯಾ ಮದ್ವೆ ಆಗಿದ್ಯಾ?
ಅಲ್ಲೇ ಹುಟ್ಟು ಅಲ್ಲೇ ಬೆಳೆದಿರೋದು. ಇಲ್ಲ ಅಣ್ಣ.
ಮದ್ವೆ ಆಗಿಲ್ಲ. ಅಣ್ಣ ತಮ್ಮದಿರು?
ಯಾರೂ ಇಲ್ಲ ಅಣ್ಣ.
ಅಪ್ಪ ಅಮ್ಮ?
ಯಾರೂ ಇಲ್ಲ.
ಯಾರು ಇಲ್ಲ. ಬರ್ತೀರಾ ನನ್ ಜೊತೆ? ನಾನ್ ಸಾಕೊಂತೀನಿ ನಿಮ್ಮನ್ನ.
ಅಣ್ಣ ನನ್ನ ಸಾಕೊಳೋದಲ್ಲ ನನಗೆ ಇಂಜೆಕ್ಷನ್ ಕೊಡಿಸ್ಬಿಡಿ ಸಾಕು.
ಹಾ ಹಾಸ್ಪಿಟಲ್ ತೋರಿಸ್ಬೇಕಾ?
ಹಾಂ.
ಹಾಸ್ಪಿಟಲ್ ತೋರಿಸ್ತೀನಿ ಬನ್ನಿ, ಆಯ್ತು.
ಇಂಜೆಕ್ಷನ್ ಕೊಡಿಸ್ಬಿಡಿ.
ಹಾ.
ನನ್ನ ಪಡೆಗೆ ನಾನು ಹೋಗ್ಬಿಡಿ ಬೇಡ.
ಅಡ್ಮಿಟ್ ಮಾಡ್ಲಾ ಹಾಸ್ಪಿಟ್ಲಿಗೆ?
ಬೇಡ ಬೇಡ, ಅಡ್ಮಿಟ್ ಮಾಡೋದು ಬೇಡ
ಅಲ್ಲಲ್ಲ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ರೆ ಹುಷಾರಾಗಿ ಹೋಗಿರಂತೆ.
ಸರಿ ಆಯ್ತು ಅಣ್ಣ.
ಸರಿನಾ? ಕಳಿಸ್ಕೊಡ್ತೀನಿ ಹಾಸ್ಪಿಟ್ಲಿಗೆ ಹೋಗಿ. ಹಾ.
ಓಕೆ.
ಸರಿನಾ? ಚೆನ್ನಾಗಿರಿರಂತೆ.
ಓಕೆ.
ಚೆನ್ನಾಗಾಗಿ ಮನೆಗೆ ಹೋಗ್ರಿ.
ಓಕೆ.
ಊರ್ಗ್ ಹೋಗ್ತೀರಾ ಇಲ್ಲ ರೋಡಲ್ಲಿ ಪಾಡಲ್ಲಿ ಬಿದ್ದಿರ್ತೀರಾ ಈಗ ಏನಾಗೈತೆ ನಿಮ್ ಸಮಸ್ಯೆ?
ಇಲ್ಲೇ ರೋಡಾಗ ಬಿದ್ದಲ್ಲ. ಇದು ಹಿಂದ್ಗಡೆಯಿಂದ ಪೂರ್ತಿ ನೋವು ತೆಗೆದಿದ್ದು ಒಂದು ಸೈಡು.
ಹಾ, ನೋಡಿ ಸ್ನೇಹಿತರೆ, ಇವರು ಪಾಪ ಕ- ನಡ್ಕೊಂಡು ಓಡಾಡಕ್ಕೂ ಆಗಲ್ಲ ಪಾಪ. ಈ ತರ ಕೂತಿದ್ದಾರೆ ಒಂದು ವಾ ಎಷ್ಟ್ ದಿನ ಆಯ್ತು?
ಎಂಟು ಒಂಬತ್ತು ದಿನ ಆಯಿತು.
ಈ ಜಾಗ?
ಇದೆ ಇಲ್ಲೇ
ಇಲ್ಲೇ. ಊಟ ಎಲ್ಲ?
ಊಟ ಯಾರ್ಯಾರೋ ತಂದು ಕೊಡ್ತಾರೆ.
ಯಾರನ್ನ ತಂದ್ಕೊಡ್ತಾರೆ. ನೋಡಿ ಸ್ನೇಹಿತರೆ, ಪಾಪ ಒಂದ್ ಹೆಲ್ಪ್ ಮಾಡೋಣ. ಈ ವ್ಯಕ್ತಿ ಯಾರಂತ ಗೊತ್ತಿಲ್ಲ ಪಾಪ. ತಿಳಿಸಿ, ಯಾರಾದ್ರು ಗೊತ್ತಿದ್ರೆ ಒಂದ್ ಹೆಲ್ಪ್ ಮಾಡೋಣ ಅಂತ ಹೋಗ್ತಿದ್ನಿ. ನೋಡಿ, ಮಳೆ ಜೋರ್ ಬಂತು, ನೋಡ್ತಾ ಇದ್ರಾ?
ಮಳೆ ಬರಲ್ಲ ಅಂತ ನೀವು ಅಪ್ಪ ಎಲ್ಲಿ
ಮಳೆ ಬಂತು ನೋಡ್ರಿ ಪಾಪ. ಏನ್ ಮಾಡೋಣ ಬನ್ನಿ ಆಟೋ.
ಗಾಳಿ ಬಂದರೆ ಬರ್ತದೆ
ಮಳೆ ಬೇರೆ ಬಂತು, ಜೋರಾಯ್ತು.
ಮಳೆ ಬಂತು ಹಾ
ಆಟೋ ಹತ್ತಿಸ್ಕೊಂಬನ ಅನ್ಕೊಂಡೆ ಕಣಕ. ಬರ್ತೀನಿ ನಿಧಾನಕ್ಕೆ ತಿಳ್ಕೊಂಡು.
ಹಾಂ ಮಳೆ ಇಲ್ಲಿ ಅಣ್ಣ ಸ್ವಲ್ಪ
ತಡಿ ಸ್ವಲ್ಪ ಮಳೆ ಹೋಗ್ಲಿ.
ಯಾವ ಆಗ್ಬಿಡ್ತಾರೆ ಕಣಕ ಇನ್ನ.
ಹ್ಮ್,
ಮಗನೇ, ಆ ಕಡೆ ಜರಿಕೋ. ಸ್ನೇಹಿತರೆ, ಟೋಲ್ ಹತ್ರ ನಿಲ್ಲಿಸಿದೆ ಪಾಪ. ಟೀ ಬೇಕು ಅಂದ್ರು ಪಾಪ, ಟೀ ಕೊಡ್ಸಕ್ಕೆ ಪಾಪ ಗಾಡಿ ನಿಲ್ಸಿದೀನಿ. ಈ ಸೇವೆ ಇಷ್ಟ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಫಾಲೋ ಮಾಡಿ ನಮ್ಮ ಆಟೋ ಗಂಗಾಧರ್ ಅವ್ರಿಗೆ. ದಯವಿಟ್ಟು ನೋಡಿ, ನನ್ನ ಮಗ ಅವ್ರು ಬಂದು ತಂದು ಕೊಟ್ರು. ಇಲ್ಲಿ ಜಯೇಶ್ ನಾಯಕ್ ಅಂತ ನೋಡ್ತಾ ಇದ್ರಾ? ಏನ್ ಅನಿಸ್ತದೆ? ಖುಷಿ ಆಯ್ತಾ?
ತುಂಬ ಚೆನ್ನಾಗಿ.
ತಿನ್ನು.
ತುಂಬ ಖುಷಿ ಆಯಿತು.
ಟೀ ಕೇಳಿದೆ, ಬಂದ್ ಕೇಳಲಿಲ್ಲ ಗೊತ್ತಾ ನೀನು? ಕರೆಕ್ಟಾ? ನಮ್ಮ ಮನ್ಸು ಆ ಥರ. ಯಾಕಂದ್ರೆ ಎಷ್ಟು ದಿನ ಆಯ್ತು ಊಟ ಮಾಡಿ, ಏನು ಎತ್ತ, ಯಾವ ಊರು ಏನು ಎಲ್ಲ ನಮ್ಗೆ ಗೊತ್ತಿಲ್ಲ. ಪಾಪ ಹೆಲ್ಪ್ ಮಾಡ್ತಾ ಇದೀವಿ ಸ್ನೇಹಿತರೆ. ಪಾಪ ಬೂದಾಳ್ ಗೇಟ್ ಹತ್ರ ಬಿದ್ದಿದ್ರು ಪಾಪ, ಕರ್ಕೊಬಂದು ಟೋಲು ನೋಡ್ತಾ ಇದ್ರಲ್ಲ, ಕುನ್ಮೆಪಳ್ಯ ಟೋಲು ಕೆ ಬಿ ಡಿ.
ಮಾಮಂಗ್ನೆ ಇದು ಇಟ್ಕೋ. ಹಂಗೆ ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ತೋರ್ಸಂಗೆ ಓಲ್ಡು. ಮಾಮಂಗ್ನೆ ನನ್ನ ಹಿಂದೆ ಬಾಮಂಗ್ನೆ. ಅಣ್ಣ ಏನ್ ಸಮಾಚಾರ
ನೋಡಿ ಸ್ನೇಹಿತರೆ, ನಮ್ಮ ಸೇವೆ ಈ ಥರ ಇರುತ್ತೆ. ದಯವಿಟ್ಟು ಯಾರಂತ ಗೊತ್ತಿಲ್ಲ ಪಾಪ, ಕರ್ಕೊಂಬಂದು ಒಂದು ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿರು, ಕರ್ನಾಟಕ ಜನರು ಸಪೋರ್ಟ್ ಮಾಡಿ, ಫಾಲೋ ಮಾಡಿ.
ಅಣ್ಣ ಸ್ವಲ್ಪ ಸೈಡ್ ಬಿಡಿ ನಡಿ ಬಂದೆ ಹೆಂಗೆ ಮುಂದಕ್ಕೆ
ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ನಿಮ್ಮ ಕೈಲಾಗುವ ಸಹಾಯವನ್ನು ಮಾಡ್ಬೋದು ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ ಮತ್ತು ಇಂಥವರಿಗೆ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ಸ್ನೇಹಿತರೆ, ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಗೆ ಬಂದೆ ನೋಡಿ. ಈಗ ಕರ್ಕೊಂಬಂದು ಪಾಪ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅಡ್ಮಿಟ್ ಮಾಡಿಬಿಟ್ಟು ಹೋಗ್ತೀನಿ ನೋಡಿ. ಯಾರಾದರೂ ಫ್ಯಾಮಿಲಿ ಬಂದರೆ ಕರ್ಕೊಂಡೋಗಿ, ದಯವಿಟ್ಟು ಸಪೋರ್ಟ್ ಮಾಡಿ. ಗುರುಳೇ ಚಂದ್ರಶೇಖರ್ ಅವರೇ, ಏನು ಅನ್ನಿಸ್ತಿದೆ?
ಹೇಳಿ. ಪರವಾಗಿಲ್ಲ ಇವಾಗ.
ಈ ಥರ ಆಟೋ ಡ್ರೈವರ್ ಮಾಡಿದ್ದು ತುಂಬ ಖುಷಿನಾ?
ತುಂಬ ಖುಷಿ.
ಸಂತೋಷನಾ?
ಸಂತೋಷ.
ನೋಡಿ ಸ್ನೇಹಿತರೆ ಅವ್ರ ಹೆಸರಲ್ಲಿ ಸ್ಲಿಪ್ಪು ನನ್ನ ಮಗ.
ಈ ಸೇವೆಗೆ ಒಂದು ಫಾಲೋ ಮಾಡಿ ಕರ್ನಾಟಕ ಜನರು ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು ಆಟೋ ಗಂಗಾಧರ್.